ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಗಳು. ಚಿಂತಾಮಣಿ ನಗರದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ನಾಗರಿಕ ಬಾಂಧವರೇ, ನಗರದ ಪ್ರತಿಷ್ಠಿತ ಹಾಗೂ ಹೆಮ್ಮೆಯ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿಗಳು ಆರಂಭಗೊಂಡಿವೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ವಿಕ್ರಮ್ ಶಾಲೆ affiliated to C B S E New Delhi, L K ಜಿಯಿಂದ ಎಂಟನೇ ತರಗತಿವರೆಗೆ. ವಿಕ್ರಮ್ ಪಿಯು ವಾಣಿಜ್ಯ ವಿಭಾಗದಲ್ಲಿ E B S C S, H E B A, M C B A ಹಾಗೂ ಇ ಬಿ ಎ ಎಸ್ ಕೋರ್ಸ್ಗಳು ಲಭ್ಯವಿದೆ. ವಿಕ್ರಮ್ ಪಿಯು ವಿಜ್ಞಾನ ವಿಭಾಗದಲ್ಲಿ ಪಿ ಸಿ ಎಂ ಬಿ ಮತ್ತು ಪಿ ಸಿ ಎಂ ಸಿ ಎಸ್ ಕೋರ್ಸ್ಗಳು ಲಭ್ಯವಿದೆ. ವಿಕ್ರಮ್ ಪದವಿ ಡಿಗ್ರಿ ಕಾಲೇಜಿನ ವಿಭಾಗದಲ್ಲಿ B B A, B Com, B C A ಮತ್ತು ಎಂಕಾಂ ಕೋರ್ಸ್ಗಳು ಲಭ್ಯವಿದೆ. ವಿಕ್ರಮ್ ಬಿಇಡಿ ಕಾಲೇಜಿನಲ್ಲಿ ದಾಖಲಾತಿಗಳು ಪ್ರಾರಂಭಗೊಂಡಿವೆ. ಎಸ್ಎಲ್ಎಸ್ ನರ್ಸಿಂಗ್ ವಿಭಾಗದಲ್ಲಿ G N M, B S C nursing, M S C nursing ಮತ್ತು ಪಿಬಿಬಿಎಸ್ಸಿ ಕೋರ್ಸ್ಗಳು ಲಭ್ಯವಿದೆ. ಫಾರ್ಮಸಿ ಕಾಲೇಜಿನ ವಿಭಾಗದಲ್ಲಿ ಡಿ ಫಾರ್ಮಸಿ ಮತ್ತು ಬಿ ಫಾರ್ಮಸಿ ಕೋರ್ಸ್ಗಳು ಲಭ್ಯವಿದೆ. ಪ್ಯಾರಾಮೆಡಿಕಲ್ ಕಾಲೇಜಿನ ವಿಭಾಗದಲ್ಲಿ lab technician, imaging technician, health inspector, operation theatre ಮತ್ತು ಅನಸ್ತೀಶಿಯಾ ಟೆಕ್ನಾಲಜಿ ಹಾಗೂ ಆಪ್ತಮಾಲಜಿ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ವಿದ್ಯಾಸಂಸ್ಥೆಯಲ್ಲಿರುವ ವಿಶೇಷತೆಗಳು: ಉತ್ತಮ ನೈಸರ್ಗಿಕ ಕ್ಯಾಂಪಸ್, ಪ್ಲೇರೂಮ್, ಗ್ರಂಥಾಲಯ, ಪ್ರಯೋಗಾಲಯಗಳು, ಯೋಗ ಹಾಗೂ ಕರಾಟೆ ತರಬೇತಿ, ಕರಕುಶಲ, ಸಂಗೀತ ಮತ್ತು ನೃತ್ಯ ತರಬೇತಿ, ಎನ್ಸಿಸಿ ಜೂನಿಯರ್ ಹಾಗೂ ಸೀನಿಯರ್ ಡಿವಿಷನ್, ಉತ್ತಮ ಕ್ರೀಡಾ ತರಬೇತಿ, ಇನ್ನು ಹಲವಾರು ವಿಶೇಷತೆಗಳನ್ನು ಒಳಗೊಂಡು ನಮ್ಮ ವಿದ್ಯಾಸಂಸ್ಥೆಯು ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಮುನ್ನುಡಿ ಬರೆಯಲು ಸಜ್ಜಾಗಿದೆ. ದಾಖಲಾತಿಗಾಗಿ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆಗಳು ಒಂಬತ್ತು ಏಳು ಮೂರು ಒಂದು ನಾಲ್ಕು ನಾಲ್ಕು ಐದು ಒಂಬತ್ತು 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 ಮತ್ತು ಒಂಬತ್ತು ಆರು ಆರು ಮೂರು ಆರು ಐದು ಎರಡು ಸೊನ್ನೆ ಒಂದು ಒಂಬತ್ತು.
ಹಾಜರುಪಡಿಸಿದಾಗ ಅಂದಿನ ಅಲಹಾಬಾದಂತ ಜಸ್ಟಿಸ್, ಚೀಫ್ ಜಸ್ಟಿಸ್ ಅವರು ಮುಂದೆ ಈ ಕೇಸ್ ಬಂದು ನ್ಯಾಯಾಂಗವಾಗಿ ತನಿಖೆ, ಸೂಕ್ತವಾಗಿ ತನಿಖೆ ನಡೆಸಿ ಇಂದಿರಾ ಗಾಂಧಿ ಅವರನ್ನ ವಜಾ ಮಾಡ್ತಾರೆ. ಆ ವಜಾ ಮಾಡಿದಂತ ಸಂದರ್ಭದಲ್ಲಿ ಕಾನೂನಲ್ಲಿ ಇಲ್ಲದೆ ಅವಕಾಶ, ತುರ್ತು ಪರಿಸ್ಥಿತಿ ಹೇರುವಂತಹದ್ದು ಈ ದೇಶದಲ್ಲಿ ಅರಾಜಕತೆ ಉಂಟಾಗಿ, ದೇಶದಲ್ಲಿ ಕೋಮು ಗಲಭೆಗಳು ಉಂಟಾಗಿ, ದೇಶ ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ ಬಂದಾಗ, ನಾಯಕತ್ವದ ವಿರುದ್ಧವಾಗಿ ಜನ ದಂಗೆ ಎದ್ದಾಗ ಆವಾಗ ತುರ್ತು ಪರಿಸ್ಥಿತಿ ಹೇರುವಂಥದ್ದು ಇರ್ತದೆ. ಯಾವುದೇ ರೀತಿ ತುರ್ತು ಪರಿಸ್ಥಿತಿ ಅವಕಾಶ ಇರುವುದಿಲ್ಲ. ಮುಖಂಡರುಗಳು ಅನ್ಯೋನ್ಯವಾಗಿರ್ತಾರೆ. ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ದಂಗೆ ಏಳುವಂತ ಪರಿಸ್ಥಿತಿ ಬರ್ತದೆ. ನನ್ನ ಮನೆ ಮೇಲೆ ಕಲ್ಲು ಹೊಡಿತಾರೆ ಅಂತೇಳಿ ಎಲ್ಲರನ್ನೂ ಅರೆಸ್ಟ್ ಮಾಡಿಸಿ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ಕೊಟ್ಟು ಅವರಿಗೆ ಅವರು ನರಕ ನೋಡದಿದ್ದು ತಪ್ಪು ಮಾಡದಿದ್ದವ್ರಿಗೂ ತಪ್ಪು ಅಂತೇಳಿ ಜೈಲಿಗೆ ಹಾಕಿದಂತದ್ದು ಇಡೀ ಮಾನವ ಕುಲಕ್ಕೆ ದೊಡ್ಡ ಎಲ್ಲಾ ದೇಶಗಳಲ್ಲೂ ಇದು ಮಾಡ್ತಾರೆ. ಇದು ದೊಡ್ಡ ಶಿಕ್ಷೆ. ತಪ್ಪು ಮಾಡದಿದ್ದಂತ ನಾಯಕರು ತಗೊಂಡೋಗಿ ತಪ್ಪು ಮಾಡದಿದ್ದಂತವ್ರನ್ನ ತುರ್ತು ಪರಿಸ್ಥಿತಿಯಲ್ಲಿ ಒಂದು ಜೈಲಿಗೆ ಹಾಕ್ತಾರೆ ಅಂದ್ರೆ, ಇವತ್ತು ಸಾಮಾನ್ಯವಾಗಿ ನೀವು ಜೈಲಿಗೆ ಎರಡು ವರ್ಷ ಜೈಲಿಗೆ ಇದ್ದವನು ಏನ್ ಶಿಕ್ಷೆ ಮಾಡಿರ್ಬೇಕು ಅಂತ ನಿಮ್ಗೆ ಗೊತ್ತಿರ್ತದೆ. ಅಂತವ್ರನ್ನ ನಾಯಕರನ್ನೆಲ್ಲ ಆ ಟೈಮಲ್ಲಿ ತಗೊಂಡೋಗಿ ಹಾಕಿ ಅವ್ರ ಮಾನಸ್ಥಿತಿ, ಅವ್ರ ಜೈಲಲ್ಲೇ ಎಷ್ಟೋ ಜನ ಸತ್ತೋಗ್ತಾರೆ, ನಾನೇನು ಮಾಡಿಲ್ಲ, ನಾನು ಜೈಲಿಗೆ ಅಂತೇಳಿ, ನಾನು ಏನಕ್ಕೆ ಬಂದೆ ಅಂತೇಳಿ. ಇದೆಲ್ಲ ಕೊಟ್ಟಂತ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಏನು ಕೊಟ್ಟೈತೆ ಅನ್ನೋದು ಗೊತ್ತು. ಇನ್ನ ಈ ದೇಶದಲ್ಲಿ ಮುಂದೆ ಕಾಂಗ್ರೆಸ್ ಪಕ್ಷ ಮುಂದೆ ಬರೆದಾಗ ಈ ದೇಶನೇ ಭಾರತ ದೇಶ ಆಗಿರಲ್ಲ, ಅದು ಬೇರೆ ದೇಶಕ್ಕೆ ಸೇರಿಸುವಂತ ಪರಿಸ್ಥಿತಿನೂ ಬಂದ್ಬಿಡ್ತದೆ. ಆದ್ರಿಂದ ಇದನ್ನೆಲ್ಲ ಅರಿವು ಮೂಡಿಸ್ತಾ ಇವತ್ತು ತುರ್ತು ಪರಿಸ್ಥಿತಿ ನಾವು ಐವತ್ತು ವರ್ಷದ ಆಚರಣೆ ಮಾಡಿ ಇವತ್ತು ಇದ್ರ ಬಗ್ಗೆ ಹೋರಾಟಗಳು ಮಾಡಬೇಕು. ಮುಂದಿನ ದಿವಸಗಳಲ್ಲಿ ಹೋರಾಟಗಳು ಮಾಡುವಂತ ಪರಿಸ್ಥಿತಿ ಬಂದಿದೆ ನಮಗೆ. ಆದ್ರಿಂದ ಇವತ್ತು ಚಿಂತಾಮಣಿಯಲ್ಲಿ ಸೇರಿ ಇವತ್ತು ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲರಿಗೂ ನನ್ನ ಅಣ್ಣ ತಮ್ಮಂದಿರಿಗೂ ವಂದನೆಗಳು ಸಲ್ಲಿಸುತ್ತಾ ನನ್ನ.
ಅವತ್ತು ರಾಷ್ಟ್ರಪತಿಗಳಿಗೆ ಹೇಳಿದ್ರು. ರಾಷ್ಟ್ರಪತಿ ಬರೀ ಆಯ್ತು ಇವತ್ತಿಂದ ಅಂದ್ರೆ ಇವತ್ತು ಇಪ್ಪತ್ತೈದನೇ ತಾರೀಕು ಮಧ್ಯರಾತ್ರಿಯಿಂದಾನೇ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿ ಪರಿಸ್ಥಿತಿಯನ್ನ ನಾವು ಜಾರಿಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿ ಮಾಡಿದ್ರು. ಮಾಡಿದ್ರೆ ಇವರು ಬರೀ ಏನು ಕ್ಯಾಬಿನೆಟ್ ಸಭೆಯನ್ನು ಕರೆದ್ರು. ಕ್ಯಾಬಿನೆಟ್ ಸಭೆಯಲ್ಲಿ ಅವರು ಕ್ಯಾಬಿನೆಟ್ ಅಲ್ಲಿರುವಂಥ ಮಂತ್ರಿಗಳು ಇಂದಿರಾ ಗಾಂಧಿ ಅವರಿಗೆ ವಿರೋಧವನ್ನು ಕೂಡ ಯಾರೂ ವ್ಯಕ್ತಪಡಿಸಲಿಲ್ಲ. ಅದರಲ್ಲಿ ಒಬ್ಬರು ಪಂಜಾಬ್ನ ಸ ಕ್ಯಾಬಿನೆಟ್ ಸಚಿವರು ಒಬ್ರು ಇದ್ರು, ಅವ್ರು ಮಾತ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಾವು ಇವತ್ತು ಕರಾಳ ದಿನಾಚರಣೆ ಇದು ಅಂದ್ರೆ ತುರ್ತು ಪರಿಸ್ಥಿತಿಯನ್ನ ಏರುವಂತ ಸಂದರ್ಭ ನಮಗೆ ಬಂದಿಲ್ಲ, ಆದ್ರೆ ಇವತ್ತು ನಾವು ತುರ್ತು ಪರಿಸ್ಥಿತಿಯನ್ನ ಏರ್ಬಿಟ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಉಳಿಗಾಲ ಇರೋದಿಲ್ಲ, ಒಂದ್ಸತಿ ಯೋಚನೆ ಮಾಡಿ ಅಂತ. ಮತ್ತೆ ಅವ್ರ ಮಾತನ್ನು ತಗೊಂಡ್ಲಿಲ್ಲ. ಅವ್ರು ತಗೊಳ್ಳದೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಇಲ್ಲ ಇವತ್ತು ಆಗ್ಲೇಬೇಕು, ಇಲ್ಲ ಅಂದ್ರೆ ನನ್ನ ಪ್ರಧಾನಿ ಹುದ್ದೆ ಹೋಗ್ಬಿಡುತ್ತೆ, ಈ ತರ ಅಲಹಾಬಾದ್ ಹೈಕೋರ್ಟ್ ಅಲ್ಲಿ ಜಡ್ಜಿ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ, ಈ ತೀರ್ಪನ್ನ ಅನ್ವಯ ಈ ತೀರ್ಪಲ್ಲಿ ನಾವು ಉಳ್ಕೋಬೇಕಾದ್ರೆ ಯಾರ್ದು ಏನು ನಡೀಬಾರ್ದು, ಸರ್ವಾಧಿಕಾರ ನಮ್ದೇ ಇರಬೇಕು ಅಂದ್ರೆ ನಾವು ಇವತ್ತು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಲೇಬೇಕು ಅಂತ ಹಾಗಾಗಿ ಘೋಷಣೆ ಮಾಡಿದ್ರು. ಅದರಲ್ಲಿ ಸುಮಾರು ಜನ ಸುಮಾರು ಜನ ನಾಯಕರು ಅಂದ್ರೆ ಏನು ನಮ್ಮ ಭಾರತೀಯ ಜನತಾ ಪಕ್ಷದ ನಮ್ಮ ಇವರು ಕೂಡ ಯಾರು ಅಡ್ವಾ ಇದು ವಾಜಪೇಯಿಯಿಂದ ಹಿಡಿದು ಅಡ್ವಾಣಿಯಿಂದ ಹಿಡಿದು ಸುಮಾರು ಯಾರು ಜಾರ್ಜ್ ಫರ್ನಾಂಡಿಸ್ ಇಂದ ಹಿಡಿದು ಮತ್ತೆ ಜಯಪ್ರಕಾಶ್ ನಾರಾಯಣ್ ಹಿಂಗೆ ಅನೇಕ ಜನ ಅನೇಕ ಜನ ಆ ಒಂದು ಹೋರಾಟದಲ್ಲಿ ಜೈಲ್ ಪಾಲಾದ್ರು. ಅಂದ್ರೆ ಏನಂತ ಹೇಳಿದ್ರೆ ಅವತ್ತು ಹೆಂಗಿತ್ತು ಅಂದ್ರೆ, ಯಾರು ಪತ್ರಕರ್ತರು ನೋಡಿ ಈಗ ಸ್ನೇಹಿತರು ಬಂದಿದ್ದಾರೆ, ಈ ತರ ನಾಲ್ಕು ಜನ ಹೋಗಿ ಅವಾಗ ಇಡೀ ದೇಶನೇ ದಂಗೆ ಎದ್ದಂತ ಒಂದು ಸಂದರ್ಭದಲ್ಲಿ ಮತ್ತೆ ನಡೆದಂತ ಅಂದ್ರೆ ಸುಮಾರು ಇಪ್ಪತ್ತು ಒಂದು ತಿಂಗಳ ಕಾಲ ಈ ಎಮರ್ಜೆನ್ಸಿಯಲ್ಲಿ ಅನೇಕ ಜನ ನಾಯಕರು ಜೈಲ್ ಪಾಲಾದ್ರು. ಮತ್ತೆ ಇಪ್ಪತ್ತೊಂದು ತಿಂಗಳ ಇಪ್ಪತ್ತೊಂದು ತಿಂಗಳ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಈ ಒಂದು ತುರ್ತು ಪರಿಸ್ಥಿತಿಯನ್ನ ಅಂತಿಮ ಅಂತೆ ಅಂದ್ರೆ ಇದಾಯಿತು. ಮತ್ತೆ ತದನಂತರ ನಡೆದಂಥ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಅವರು ಸೋತು ಸುಣ್ಣವಾಗಿ ಮತ್ತೆ ಅವತ್ತು ಏನು ಜನತಾ ಪರಿವಾರ, ಅವತ್ತು ಜೆ ಪಿ ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದ ಸರ್ಕಾರಗಳು ಬರುತ್ತೆ. ಮತ್ತೆ ಅವರನ್ನ ಅಂದ್ರೆ ಅತಿ ಹೆಚ್ಚಿನ ಬಹುಮತದಲ್ಲಿ ಬಂದಂತ ದಿನಗಳು. ಹಂಗಾಗಿ ಏನಾಯ್ತು ಅಂದ್ರೆ ಈ ಕರಾಳ ದಿನಾಚರಣೆಯಲ್ಲಿ ಯಾರು ಪತ್ರಕರ್ತರು ಯಾರು ಇರ್ಲಿಲ್ಲ, ಕೋರ್ಟ್ಗಳಿರ್ಲಿಲ್ಲ, ಏನೂ ಇರ್ಲಿಲ್ಲ. ಅವ್ರು ಏನ್ ಹೇಳ್ತಾರೋ ಅದೇನೆ. ಅವತ್ತೇನೆ ನಾವು ಅವತ್ತಿಂದ ಜನಸಂಘದ ಕಾಲದಿಂದ ವಿರೋಧವನ್ನು ಮಾಡ್ಕೊಂಡು ಬಂದಂಥವರು ಭಾರತೀಯ ಅಂದ್ರೆ ಜನಸಂಘದ ಕಾರ್ಯಕರ್ತರು, ಆರ್ ಎಸ್ ಎಸ್ನವರು ಅವರ ಒಂದು ಎಲ್ಲಾ ಚಟುವಟಿಕೆಗಳನ್ನ ವಿರೋಧವನ್ನು ಮಾಡ್ಕೊಂಡು ಬರ್ತಾ ಇರ್ತಾರ. ಆಯ್ತು, ಮುಗ್ಸೋಣ ಏನಂತ.